ಈಗ ತಾನೇ ಜಯಚಂದ್ರ ಅವರು ಹೇಳಿದ್ರು, ಈ ಶಿರಾ ತಾಲೂಕಿನ ನೀರ್ ಹೆಂಗ್ ಬಂತು ಏನು ಅಂತ. ನಾನಾದ್ರೂ ಹೇಳೋದಿಷ್ಟೇ, ಇವತ್ತು ಸರಳವಾಗಿ ಹುಟ್ಟುಹಬ್ಬ ಸತತವಾಗಿ ಆಚರಿಸ್ಕೊಂಡು ಇವತ್ತು ನಮ್ಮ ಶಿರಾ ತಾಲೂಕಿಗೆ ಈ ಬರಗಾಲ ಸಾವಿರ ಅಡಿ ಸಾವಿರದ ಇನ್ನೂರು ಅಡಿ ಕೊರೆದ್ರು ನೀರ್ ಸಿಗದಂತ ಕಾಲದಲ್ಲಿ ಸರಳವಾಗಿ ಆಚರಿಸ್ಕೊಂಡು ನಮ್ಮ ತಾಲೂಕಿನ ನೀರ್ ತರಲೇಬೇಕು ಪಣ ತೊಟ್ಟು ಇವತ್ತು ಎಲ್ಲ ಸರ್ಕಾರಿ ಅಧಿಕಾರಿಗಳನ್ನು, ಜನಪ್ರತಿನಿಧಿಗಳನ್ನು ಇವತ್ತು ಕಿವಿ ಹಿಂಡಿ ಇವತ್ತು ಸತತವಾಗಿ ಹೋರಾಟ ಮಾಡಿ ಇವತ್ತೇನಾದ್ರೂ ಸಿರಾ ತಾಲೂಕಿಗೆ ನೀರು ಬಂದಿದೆ, ಹೇಮಾವತಿ ಇವತ್ತು ಇವತ್ತು ಸಿರಾ ತಾಲೂಕಿಗೆ ನೀರು ಬಂದಿದೆ ಅಂದ್ರೆ ಇವತ್ತು ಪರಮ ಪೂಜ್ಯ ಶ್ರೀ ಶ್ರೀ ನಂಜಾವಧೂತ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ಅಂತೆಲ್ಲ ನಾನಾದ್ರೂ ಹೇಳಕ್ ಬಯಸ್ತೇನೆ. ಇವತ್ತು ನಿಮಗೆ ಗೊತ್ತಿರ್ಬೋದು, ಇವತ್ತು ಕಳ್ಳಂಬೆಳ್ಳ ಕೆರೆ ಇರ್ಬೋದು, ಶಿರಾ ಕೆರೆ ಇರ್ಬೋದು, ಮದ್ಲೂರ್ ಕೆರೆ ಇರ್ಬೋದು, ಇವತ್ತು ಎಲ್ಲಾ ಕೆರೆಗಳು ತುಂಬಿ ಇವತ್ತು ನಾವು ನಾನ್ನೂರು ಐನೂರು ಒಳಗಡೆ ಇವತ್ತು ನೀರು ಕಾಣ್ತಾ ಇದ್ದೇವೆ. ಇವತ್ತು ಇವತ್ತು ಸ್ವಾಮೀಜಿಯವರು ಈ ತಾಲೂಕಿಗೆ, ಈ ರಾಜ್ಯ ಈ ರಾಜ್ಯಕ್ಕೆ ಕೊಟ್ಟಂತ ಇವತ್ತು ನೀರು ನಿಜವಾಗ್ಲೂ ಸಹ ನಾವೆಲ್ಲರೂ ಅವ್ರನ್ನ ಮನಸ್ಸು ಪ್ರೇರಣೆಯಿಂದ ನಾವು ಜ್ಞಾಪನ ಮಾಡ್ಕೋಬೇಕಾಗ್ತೈತೆ. ಇವತ್ತು ನಾನಾದ್ರೂ ಹೇಳೋದಷ್ಟೇ, ಇವತ್ತು ಆ ಸ್ವಾಮೀಜಿಗಳು ಆ ಗುರುಗುಂಡ ಬ್ರಹ್ಮೇಶ್ವರ ಅವರಿಗೆ ಒಳ್ಳೆ ಆಯಸ್ಸು, ಒಳ್ಳೆ ಐ- ಐಶ್ವರ್ಯ ಕೊಟ್ಟು ಇವತ್ತು ತಾಲೂಕಿನಲ್ಲಿ, ರಾಜ್ಯದಲ್ಲಿ ಒಳ್ಳೆ ಗುರುಗಳಾಗಿ ಪ್ರಜ್ವಲಿಸ್ಲಿ ಅಂತಲಾದ್ರೂ ನಾನಾದ್ರೂ ವೇದಿಕೆ ಮುಖಾಂತರ ಹೇಳ್ತಾ ಮತ್ತೊಮ್ಮೆ ಅವರಿಗೆ ಹೆಚ್ಚಿನದಾಗಿ ಆಯಸ್ ಕೊಡ್ಲಿ ಅಂತಲ್ಲ ದೇವರ ಗುರುಗುಂಡ ಬ್ರಹ್ಮೇಶ್ವರನ ನಂಜಪ್ಪಯ್ಯನ ಬೇಡ್ಕಂತ ನನಗೆ ಮಾತು.